ಶ್ರೇಯಾ, ಮೊಬೈಲ್ ನೋಡ್ಬೇಡಿ ಹೇಳ್ತಾ ಇದ್ದೆ ಅವಳಿಗೆ. ನೋಡಿ ಅವಳ ಕಣ್ಣು ಏನಾಗಿದೆ ಅಂತ. ನೋಡ್ತೀರಾ ನೀವು? ಮೊಬೈಲ್ ನೋಡ್ತೀರಾ? ನೋಡಿ ಅವಳ ಕಣ್ಣು. ಅಮ್ಮ ಎಷ್ಟು ಹೇಳ್ತಾ ಇದ್ದೀನಿ ನಿಮ್ಗೆ ಮೊಬೈಲ್ ನೋಡ್ಬೇಡಿ ಅಂತ, ಅಲ್ವಾ? ಯಾಕೆ ನೋಡ್ತೀರಿ ಇಷ್ಟು ಮೊಬೈಲ್ ನೀವು? ನೀನು ನೋಡ್ತೀರಾ ಪ್ರಶಂಸ? ನೋಡೋಣ ಕಣ್ಣು. ಪ್ರಶಂಸ, ನೋಡೋಣ ಕಣ್ಣು ನೋಡು. ನಾನೆಂತ ಮಾಡ್ಲಿ ಇವಾಗ? ನನ್ಗೀಗ ಮಗು ಕಣ್ಣು ಹೋಯ್ತಲ್ಲ ಅಲ್ಲಿ. ಎರಡು ಕಣ್ಣು ಹೋಯ್ತಲ್ಲ ನೋಡಲ್ಲಿ. ನೋಡ್ತೀರಾ ನೀವು? ಮೊಬೈಲ್ ನೋಡ್ತೀಯಾ ನೀವು? ಅಲ್ಲ, ನೋಡು ಮೊಬೈಲ್ ಅಲ್ಲಿ. ನೀನು ಅಮ್ಮ ನೋಡ್ಲಿಕ್ಕಿಲ್ಲ, ಪಪ್ಪ ನೋಡ್ಲಿಕ್ಕಿಲ್ಲ, ನೀ ಅಲ್ಲ. ನೋಡ್ತೀರಾ ಮೊಬೈಲ್ ನೀವು? ನಾನು ಯಾವಾಗಲೆಲ್ಲ ಹೇಳ್ತೇನೆ, ನಿಮ್ಮನ್ನು ಹೇಗೆ ನೋಡುತ್ತಾ ಇನ್ನು? ಹೇಗೆ ನೋಡುದು? ನೀ ನೋಡ್ಬೇಡ ಮೊಬೈಲ್, ನಾನು ಹೇಳ್ತಾ ಇದ್ದೀನಿ. ಯಾಕೆ ನೋಡ್ಬೇಡ ಯಾರು? ನೋಡಿ ಅವಳ ಕಣ್ಣು ನೋಡಿ. ನೋಡು ನೋಡು, ಮೊಬೈಲ್ ನೋಡು, ನೋಡಿದಾಳೆ ನಿತ್ಯ. ಇನ್ನು ನೋಡ್ಬೇಡ ನಿತ್ಯ, ನಂಗೆ ನೀನು ಬೇಕು. ಕಣ್ಣು ಹೋಗ್ತದೆ ನಿತ್ಯ, ನೋಡ್ಬೇಡ ಆದ್ಯ. ಆದ್ಯ, ನೋಡ್ಬೇಡ ಇನ್ನು ಮೊಬೈಲ್ ಪ್ಲೀಸ್. ಅಮ್ಮನಿಗೆ ಹೇಳುವ, ಮೊಬೈಲ್ ಕೊಟ್ಟು ತಗೋಬೇಡಿ. ಈಗಾಗ್ತದೆ ಆಕೃತಿ, ಆಕೃತಿ, ನೋಡ್ಬೇಡ ಮೊಬೈಲ್. ನೋಡೋಣ ನೋಡು, ನಂಗೆ ನೀವು ಬೇಕು ಆಕೃತಿ. ದಿಯಾ, ದಿಯಾ, ಪ್ಲೀಸ್, ನನ್ನ ಹತ್ರ ಹೇಳ್ತೇನೆ ದಿಯಾ, ಪ್ಲೀಸ್ ದಿಯಾ, ನೋಡ್ಬೇಡ ದಿಯಾ. ಏನ್ ಮಾಡೋದು ನಾವೀಗ? ಕಣ್ಣಿಲ್ಲ ಅವಳಿಗೆ ನೋಡು, ಶಾಲೆಗೆ ಬರ್ಲಿಕ್ಕೆ ಆಗ್ತದ? ಇದನ್ನ ನಾವೀಗ ತೆಗಿಬೇಕಲ್ಲ, ಹೇಗೆ ತೆಗಿಯೋದು ನಾವು? ನೀನ್ ನೋಡ್ತೀಯ ಶಿಯಾ? ನಾನು ಮೊನ್ನೆ ಹೇಳಿದೆ ನಿಂಗೆ ನೋಡ್ಬೇಡ ಅಂತ. ಆದ್ರೂ ಅಮ್ಮನ ಹತ್ರ ತಗೊಂಡು ತಗೊಂಡು ಸ್ವಲ್ಪ ಊಟ ಇದೆಯಲ್ಲ. ನೋಡ್ತೀಯ ಇನ್ನು? ಪ್ರಶಂಸಿ, ನೋಡ್ಬೇಡ.
Don't cry, don't cry.
ತೆಗಿಬೇಕಂತ ನಾವು ನೋಡಿ ನಿಮ್ಗೆ ಡಾಕ್ಟರ್ ಹೇಳಿದ್ರು. ಅಯ್ಯೋ! ಕಣ್ಣು ನೋಡಿ ಅವಳದ್ದು. ಕಣ್ಣು ನೋಡಿ. ಆಕೃತಿ, ನಿತ್ಯ. ನೀವು ನೋಡ್ತೀರಾ ಮೊಬೈಲ್? ಮೊಬೈಲ್ ನೋಡ್ತೀರಾ? ಜಿಯಾ, ಜಿಯಾ, ಡಾಕ್ಟ್ರಿಗೆ ಹೇಳ್ಬೇಡ ಜಿಯಾ, ಇನ್ನು ನೋಡ್ಬೇಡ ಜಿಯಾ, ಮೊಬೈಲ್ ನೋಡ್ಬೇಡ ಜಿಯಾ. ಮೆಲ್ಲ, ಸ್ವಲ್ಪ ಕಾಣಿದ್ರು ಪರವಾಗಿಲ್ಲ ಶಿಯಾ. ಮೆಲ್ಲ ಮಾಡು, ಮೆಲ್ಲ ಮೆಲ್ಲ ಮಾಡು, ಮೆಲ್ಲ. ಅಲ್ಲೇ ಕುತ್ಕೊಳ್ತೀಯ ನೀನು? ದಿಯಾ, ನನ್ನ ಪಪ್ಪನಿಗೆ ಹೇಳಿದೆ ದಿಯಾ, ನೋಡು ವೇದ, ವೇದ, ದಿಯಾ, ವೇದ. ನೀನ್ ನೋಡ್ತೀಯ? ನೋಡ್, ನೀನ್ ಮೊಬೈಲ್ ನೋಡ್ತೀಯಾ? ನೋಡ್ತೀಯಾ? ನೀನ್ ನೋಡ್ತೀಯಾ ದಿಯಾ? ನೋಡ್ತೀಯಾ? ಬಾ, ನಾನು ಹೋಗುವ.
ಬೇಕಾ ಮೊಬೈಲ್ ನಿಮ್ಗೆ? ಬೇಕಾ ಮೊಬೈಲ್ ಬೇಕಾ? ಇನ್ನು ನೋಡ್ಬೇಡ ಶ್ರೇಯ, ಮೊಬೈಲ್ ನೋಡ್ಬೇಡ ಶ್ರೇಯ, ಇನ್ನು ನಿಮಗೆ ಓದ್ಲಿಕ್ಕೆ ಆಗುದಿಲ್ಲ. ಆಟ.
ನೋಡ್ತೀರಾ?